6ನೇ ತಾರೀಖಿನಂದು ಜನಿಸಿದವರು ಶುಕ್ರನ ಆಧಿಪತ್ಯಕ್ಕೆ ಒಳಗಾಗಿರುತ್ತಾರೆ. ಪ್ರೀತಿ ಪ್ರೇಮದ ಪ್ರತೀಕವಾದ ಇವರು ತಮ್ಮ ಸಂಗಾತಿಯನ್ನು ಪ್ರೇಮದ ಕಡಲಿನಲ್ಲಿ ಮುಳುಗಿಸಬಲ್ಲರು. ಬಹಳ ಸುಂದರವಾದ ಮೈಮಾಟವಿರದಿದ್ದರೂ ಗುಂಪಿನಲ್ಲಿ ಎದ್ದು ಕಾಣುವ ಮೈಕಟ್ಟು ಇವರಿಗುಂಟು. ಆಕರ್ಷಕವಾದ ಮೈಮಾಟ, ಸುಂದರವಾದ ವ್ಯಕ್ತಿತ್ವ, ಎಲ್ಲರನ್ನು ಮರುಳುಗೊಳಿಸಬಲ್ಲ ಮಾತು ಇವರ ಪ್ಲಸ್ ಪಾಯಿಂಟ್ ಆಗಿರುತ್ತದೆ. ಇವುಗಳಿಂದಾಗಿ ಇವರು ತಮ್ಮ ಸುತ್ತಮುತ್ತಲಿನವರನ್ನು ಸೂಜಿಗಲ್ಲಿನಂತೆ ಸೆಳೆಯುತ್ತಾರೆ. ಈ ಸಂಖ್ಯೆಯಲ್ಲಿ ಜನಿಸಿದವರು ಬಹಳ ಸರಸಿಗಳು, ರಸಿಕರು, ಭಾವುಕರು ಆಗಿದ್ದು ತಾವು ಪ್ರೇಮಿಸಿದವರ ದಾಸಾನುದಾಸರಾಗಿ ಬಿಡುತ್ತಾರೆ. ಇವರು ಪ್ರಕೃತಿ ಪ್ರೇಮಿಗಳಾಗಿದ್ದು ತಮ್ಮ ಸುತ್ತಲಿನ ಪರಿಸರ ಸುಂದರವಾಗಿರಬೇಕೆಂದು ಬಯಸುತ್ತಾರೆ. ಶ್ರೀಮಂತರಾದವರು ಕಲಾವಸ್ತುಗಳನ್ನು ಶೇಖರಿಸುವ ಅಭ್ಯಾಸಗಳಲ್ಲಿ ತೊಡಗಿಸಿಕೊಳ್ಳಲಿಚ್ಛಿಸುತ್ತಾರೆ. ಈ ಸಂಖ್ಯೆಯಲ್ಲಿ ಜನಿಸಿದ ಮಹಿಳೆಯರು ಮನೆಯನ್ನು ಸುಂದರವಾಗಿಟ್ಟುಕೊಳ್ಳಲು ಹಾಗೂ ಆಗಾಗ್ಗೆ ಆತಿಥ್ಯ ನೀಡಲು ಬಯಸುತ್ತಾರೆ. ಈ ಸಂಖ್ಯೆಯಲ್ಲಿ ಹುಟ್ಟಿದವರ ಭಾವನಾತ್ಮಕ ವೈವಾಹಿಕ ಜೀವನದಲ್ಲಿ ಭಾವುಕ ಜೀವಿಗಳಾಗಿರುತ್ತಾರೆ. ಇವರು ರಸಿಕರು, ಆದರ್ಶವಾದಿಗಳು ಆಗಿದ್ದು ತಮ್ಮ ಸಂಗಾತಿ ತಮ್ಮನ್ನು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ತೃಪ್ತಿಪಡಿಸಬೇಕೆಂದು ಬಯಸುತ್ತಾರೆ. ಹಾಗೆಯೇ ಇವರು ತಮ್ಮ ಸಂಗಾತಿಯನ್ನು ದೈಹಿಕವಾಗಿ, ಮಾನಸಿಕವಾಗಿ ಪ್ರೀತಿಸುತ್ತಾರೆ. ಆಳವಾದ ನಿಜವಾದ ಪ್ರೇಮ ಇವರದು. ಇವರು ಭಿನ್ನಲಿಂಗದ ವ್ಯಕ್ತಿಗಳನ್ನು ತಮ್ಮ ದೈಹಿಕ ಆಕರ್ಷಣೆಯಿಂದ ಬಹುಬೇಗನೆ ಸೆಳೆಯಬಲ್ಲರು. ಇವರು ಪ್ರಕೃತಿ ಪ್ರೇಮಿಗಳಾಗಿದ್ದು ಸುಂದರವಾದ ಪರಿಸರದಲ್ಲಿರಲು ಆಶಿಸುತ್ತಾರೆ. ಇವರು ಸಂಗೀತ ಪ್ರೇಮಿಗಳು. ತಮ್ಮ ಪ್ರೀತಿ ವಾತ್ಸಲ್ಯದಲ್ಲಿ ಬಹಳ ಪ್ರಾಮಾಣಿಕರಾಗಿದ್ದು ನಂಬಿದವರನ್ನು ಎಂದೂ ವಂಚಿಸುವುದಿಲ್ಲ. ದೃಢಚಿತ್ತರಾದ ಇವರು ಯಾವುದೇ ಆಲೋಚನೆಯನ್ನು ಅಚ್ಚುಕಟ್ಟಾಗಿ ಕಾರ್ಯರೂಪಕ್ಕೆ ತರಬಲ್ಲರು. ಯಾವ ಕೆಲಸದಲ್ಲೂ ಮನಸ್ಸಿಟ್ಟು ದುಡಿಯಬಲ್ಲ ಶ್ರಮಜೀವಿಗಳು. ಒಂದೇ ಮಾತಿನಲ್ಲಿ ಹೇಳುವುದಾದರೆ ಈ ಸಂಖ್ಯೆಯಲ್ಲಿ ಜನಿಸಿದವರು ಎಷ್ಟು ಭಾವುಕರು ಅಷ್ಟೇ ವ್ಯಾವಹಾರಿಕವಾಗಿ ಯೋಚಿಸಬಲ್ಲರು. ರಸಿಕರು, ಆದರೆ ಲಂಪಟರಲ್ಲ. ಆಕರ್ಷಣ ವ್ಯಕ್ತಿತ್ವವಿದ್ದರೂ ನಿಷ್ಠಾವಂತರಾಗಿರಬಲ್ಲರು. ಒಟ್ಟಿನಲ್ಲಿ ಆದರ್ಶ ವ್ಯಕ್ತಿತ್ವದ ಎಲ್ಲ ಲಕ್ಷಣಗಳು ಇವರಲ್ಲುಂಟು. ಈ ಸಂಖ್ಯೆಯಲ್ಲಿ ಜನಿಸಿದವರ ಹಸ್ತರೇಖೆಗಳು ಅನುಕೂಲಕರವಾಗಿದ್ದಲ್ಲಿ ಇವರು ಜೀವನದಲ್ಲಿ ಅತ್ಯುನ್ನತ ಸ್ಥಾನವನ್ನು ತಲುಪಬಲ್ಲರು. ಸಂಗಾತಿಯಲ್ಲಿ ಇವರ ಪ್ರೀತಿ ದಿನೇ ದಿನೇ ಹೆಚ್ಚುತ್ತದೆ, ಆದರೆ ಯಾವುದೇ ಕಾರಣಕ್ಕೂ ಕಮ್ಮಿಯಾಗುವುದಿಲ್ಲ. ಈ ಸಂಖ್ಯೆಯಲ್ಲಿ ಜನಿಸಿದವರ ಸಂಪರ್ಕಕ್ಕೆ ಬರುವ ಪ್ರತಿ ವ್ಯಕ್ತಿಯು ಇವರಿಂದ ಆಕರ್ಷಿತರಾಗಿ ಇವರ ಸ್ನೇಹವನ್ನು ಬಯಸುತ್ತಾರೆ. ಇವರು ಇತರರನ್ನು ಪ್ರೇಮಿಸಬಲ್ಲರು. ಹಾಗೆಯೇ ಇವರ ಸುಂದರ ವ್ಯಕ್ತಿತ್ವದಿಂದ ಪ್ರಭಾವಿತರಾಗಿ ಇವರನ್ನು ಪ್ರೇಮಿಸುವವರಿಗೂ ಕೊರತೆ ಇರದು. ಆದ್ದರಿಂದ ಇವರು ಎಲ್ಲರೊಡನೆ ಹೊಂದಿಕೊಂಡು ಹೋಗಬಲ್ಲರು. ಇವರ ಪ್ರೀತಿ, ಪ್ರೇಮ ದ್ವೇಷ ಎರಡೂ ಉತ್ಕಟವಾದದ್ದು. ಇವರು ಸ್ವಭಾವತಃ ಜಗಳಗಂಟರಲ್ಲದಿದ್ದರೂ ಜಗಳದಲ್ಲಿ ಸಣ್ಣ ಮಾತು ಬಂದರೂ ಮನಸ್ಸಿಗೆ ಹಚ್ಚಿಕೊಂಡು ಸಂಗಾತಿಯಿಂದಲೇ ದೂರ ಸರಿಯುವರು. ಕ್ರಮೇಣ ಇದು ಬೇಸರ, ಕೋಪ, ದ್ವೇಷ ಎಂದು ಪರಿವರ್ತಿತವಾಗಬಲ್ಲರು. ಆದ್ದರಿಂದ ಇವರ ಸಂಗಾತಿಗಳು ತಮ್ಮ ನಾಲಿಗೆ, ಭಾವನೆಗಳ ಮೇಲೆ ಹತೋಟಿ ಇಡುವುದು ಒಳ್ಳೆಯದು. ಈ ಸಂಖ್ಯೆಯಲ್ಲಿ ಜನಿಸಿದವರು ಪ್ರಾಮಾಣಿಕರಾಗಿದ್ದು ತಮ್ಮ ಸುತ್ತಮುತ್ತಲಿನವರಿಂದಲೂ ಅದನ್ನೇ ನಿರೀಕ್ಷಿಸುತ್ತಾರೆ. ತಾವು ಪ್ರೀತಿಸಿದ ವ್ಯಕ್ತಿ ಮೋಸ ಮಾಡಿದರೆ ಅವರನ್ನು ಪ್ರೀತಿಸಿದ್ದಕ್ಕಿಂತ ಎರಡು ಪಟ್ಟು ದ್ವೇಷಿಸಲಾರಂಭಿಸುತ್ತಾರೆ. ಪ್ರೀತಿ, ದ್ವೇಷ ಎರಡರಲ್ಲೂ ಅತಿರೇಕಕ್ಕೆ ಹೋಗುತ್ತಾರೆ. ಪ್ರೀತಿಸಿದವರೊಡನೆ ಇವರೆಷ್ಟು ಪ್ರಾಮಾಣಿಕರಾಗಿರಬಲ್ಲರೋ ಹಾಗೆಯೇ ದ್ವೇಷಿಸಿದವರ ಕೊನೆಗಾಣಿಸಲು ಯಾವ ಮಟ್ಟಕ್ಕೂ ಇಳಿಯಬಲ್ಲರು. ಇವರ ದ್ವೇಷ ಕಾಲದೊಡನೆ ದ್ವಿಗುಣಗೊಳ್ಳುತ್ತದಲ್ಲದೆ ಕಡಿಮೆಯಾಗದು. ಇದರಿಂದಾಗಿ ಬಹುದಾದ ಪರಿಣಾಮದ ಬಗ್ಗೆ ಯೋಚಿಸಲಾರರು. ಕೆಲವೊಮ್ಮೆ ಇದರಿಂದ ಇವರಿಗೆ ಹಾನಿಯಾಗಬಲ್ಲದು. ಇವರು ತಮ್ಮ ಈ ಸ್ವಭಾವವನ್ನು ಹತೋಟಿಯಲ್ಲಿಡಲು ಕಲಿತರೆ ಒಳ್ಳೆಯದು. ಈ ಸಂಖ್ಯೆಯವರು ನಿಜಕ್ಕೂ ಉತ್ತಮ ವ್ಯಕ್ತಿಗಳೇ. ಆದರೆ ಇವರೆಷ್ಟು ಒಳ್ಳೆಯ ಮಿತ್ರರೋ ಅಷ್ಟೇ ಕೆಟ್ಟ ಶತ್ರುಗಳೂ ಆಗುತ್ತಾರೆ. ಪ್ರೀತಿ, ದ್ವೇಷ ಎರಡರಲ್ಲೂ ಅತಿರೇಕಕ್ಕೆ ಹೋಗುವ ಜನರಿವರು. ಒಮ್ಮೆ ಒಬ್ಬರನ್ನು ದ್ವೇಷಿಸಲಾರಂಭಿಸಿದರೆ ಪ್ರತಿ ನಡೆ ನುಡಿಯಲ್ಲೂ ಕೊಂಕು, ಕುಂದು ಹುಡುಕಿ ದ್ವೇಷದ ಅತಿರೇಕಕ್ಕೆ ಹೋಗುತ್ತಾರೆ. ಇದನ್ನು ಸ್ವಲ್ಪ ತಡೆದುಕೊಂಡರೆ ಒಳ್ಳೆಯದು. ಎಲ್ಲರಲ್ಲೂ ಒಳ್ಳೆಯ ಕೆಟ್ಟ ಅಂಶಗಳಿರುತ್ತವೆ. ಅವರವರನ್ನು ಹಾಗೆಯೇ ಅಂಗೀಕರಿಸಲು ಕಲಿತರೆ ಇವರ ಜೀವನ ನೆಮ್ಮದಿಯಿಂದ ಇರುತ್ತದೆ. ಇವರ ಸುತ್ತಮುತ್ತಲಿನವರು ಇವರೊಡನೆ ಸಾಧ್ಯವಾದಷ್ಟು ಸೌಹಾರ್ದತೆಯಿಂದ ನಡೆದುಕೊಂಡರೆ ಇವರಷ್ಟು ಉತ್ತಮ, ಸದ್ಗುಣಿ, ಧಾರಾಳಿಯಾದ ಮಿತ್ರರು ಇನ್ನೊಬ್ಬರು ಸಿಗರು. ಇವರಿಗೆ ಅನುಕೂಲಕರವಾದ ಸಂಖ್ಯೆ 2, 5, 6, 9. ಅನಾನುಕೂಲವಾದ ಸಂಖ್ಯೆ 1, 3. ಇವರಿಗೆ ಮದುವೆಯಾಗಲು ಅನುಕೂಲಕರವಾದ ಸಂಖ್ಯೆ 5, 6, 9. ಅನಾನುಕೂಲ ಸಂಖ್ಯೆ 3. ಇವರಿಗೆ ಅನುಕೂಲವಾದ ಮದುವೆಯ ದಿನಗಳು 6, 9, 15, 18, 24, 27. ಇವರಿಗೆ ಅದೃಷ್ಟದ ಸಂಖ್ಯೆಗಳು 6, 15, 24. ಇವರು ಧರಿಸಬೇಕಾದ ರತ್ನ ವಜ್ರ. ಧರಿಸಬೇಕಾದ ಬೆರಳು ಉಂಗುರದ ಬೆರಳು. ಧರಿಸಬೇಕಾದ ಲೋಹ ಚಿನ್ನ. ಧರಿಸಬೇಕಾದ ವಾರ ಶುಕ್ರವಾರ. ಧರಿಸಬೇಕಾದ ಸಮಯ ಉದಯ 6 ಗಂಟೆಯಿಂದ 7 ಗಂಟೆಯ ಸಮಯದಲ್ಲಿ. ಇವರು ಧರಿಸಬೇಕಾದ ಮಾಲೆ ತಾವರೆ ಬೀಜದ ಮಾಲೆ. ಧರಿಸಬೇಕಾದ ರುದ್ರಾಕ್ಷ ಷಣ್ಮುಖಿ. ಇವರು ಧರಿಸಬೇಕಾದ ಬಟ್ಟೆ ಬಿಳುಪು. ಇವರು ಪೂಜಿಸಬೇಕಾದ ದೇವರು ಲಕ್ಷ್ಮೀ ಕುಬೇರ. ಇವರಿಗೆ ಅದೃಷ್ಟ ದಿಕ್ಕು ಆಗ್ನೇಯ ದಿಕ್ಕು. ಇವರು ಮಾಡಬೇಕಾದ ಗ್ರಹ ಪಠಣೆ ಹೇಮಕುಂದ ಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಈ ಮಂತ್ರವನ್ನು ಪ್ರತಿದಿನ ಬೆಳಗ್ಗೆ 21 ಸಾರಿ ಹೇಳುವುದರಿಂದ ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ತುಂಬ ಒಳ್ಳೆಯದಾಗುತ್ತದೆ.
ನಮ್ಮ ಮುಂದಿನ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮಗೆ ಈ ವಿಡಿಯೋಗಳು ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.